ಸ್ಯಾಂಡಲ್ವುಡ್ ನಟ Dali Dhananjay ತಮ್ಮ ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿದ್ದಾರೆ. ನಟರಾಕ್ಷಸ ಧನಂಜಯ್ ಅವರ ಆರತಕ್ಷತೆ ಫೆಬ್ರವರಿ 15 ಮೈಸೂರಿನಲ್ಲಿ ಅದ್ಧೂರಿಯಾಗಿ ನೆರವೇರಿತು. Dali Dhananjay ಡಾ. ಧನ್ಯತಾ ರಿಸೆಪ್ಷನ್ಗೆ ಕನ್ನಡ ತಾರೆಯರ ದಂಡೇ ಹಾಜರಿತ್ತು. ಕುಟುಂಬಸ್ಥರ, ಆಪ್ತರ ಜೊತೆಗೆ ನವ ಜೋಡಿಗೆ ಶುಭ ಹಾರೈಸಲು ಅಭಿಮಾನಿಗಳ ಸಾಗರವೇ ರಿಸೆಪ್ಷನ್ಗೆ ಹರಿದು ಬಂದಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದರಿಂದ ಕೊಂಚ ತಳ್ಳಾಟ ಕೂಡ ನಡೆಯಿತು. ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡುವುದೇ ದೊಡ್ಡ ಟಾಸ್ಕ್ ಆಗಿತ್ತು. ವೇದಿಕೆಯ ಮೇಲೆ ಜನಜಂಗುಳಿ ಸೃಷ್ಟಿಯಾದಾಗ, ನೂಕಾಟ ನಡೆದಾಗ ವರ ಧನಂಜಯ್ ಕೂಡ ಕೋಪಗೊಂಡರು. ಇನ್ನು ಧನಂಜಯ್-ಧನ್ಯತಾ ಆರತಕ್ಷತೆಗೆ ಸ್ಯಾಂಡಲ್ವುಡ್ ಸ್ಟಾರ್ಸ್, ಕನ್ನಡದ ರಾಜಕಾರಣಿಗಳು ಆಗಮಿಸಿದ್ದರು. ಆರತಕ್ಷತೆಗೆ ಧನಂಜಯ್ ಮತ್ತು ಧನ್ಯತಾ ಅವರು ಪಿಂಕ್ ಬಣ್ಣದ ಡಿಸೈನರ್ ಉಡುಪುಗಳನ್ನು ಧರಿಸಿದ್ದರು. ಧನಂಜಯ್ ಮದುವೆಗೆ ಕಂಪ್ಲೀಟ್ ಸೆಟ್ ವರ್ಕ್ ಮಾಡಿರೋದು ಅರುಣ್ ಸಾಗರ್. ಬಹಳ ಶಾಸ್ತ್ರೋಕ್ತವಾಗಿ ನಡೆದ ಈ ಮದುವೆಯಲ್ಲಿ ಸಾವಿರಾರು ಮಂದಿ ಭಾಗಿಯಾಗಿದ್ದರು. ಧನಂಜಯ್ ಅವರ ಶಿಕ್ಷಣ, ಬದುಕು, ಚಿತ್ರರಂಗ ಪ್ರವೇಶ ಎಲ್ಲವೂ ಆಗಿದ್ದು ಮೈಸೂರಿನಲ್ಲೇ. ಹೀಗಾಗಿ ಮೈಸೂರಿನೊಂದಿಗೆ ತುಂಬಾ ಕನೆಕ್ಟ್ ಆಗಿದ್ದಾರೆ ಡಾಲಿ. ಎಲ್ಲವೂ ಮೈಸೂರಿನಿಂದಲೇ ಶುರುವಾಗಿದೆ. ವೈವಾಹಿಕ ಜೀವನವೂ ಮೈಸೂರಿನಿಂದಲೇ ಆರಂಭವಾಗಲಿ ಎಂಬ ಉದ್ದೇಶದಿಂದ ಮೈಸೂರಿನಲ್ಲಿಯೇ ವಿವಾಹವಾಗುತ್ತಿರುವ ಡಾಲಿ-ಧನ್ಯತಾ ದಂಪತಿಯನ್ನು ಕಂಡು ಜನರು ಮನಸಾರೆ ಹಾರೈಸಿದರು. ಸರಳ ವಿವಾಹವಾಗಬೇಕೆಂಬ ಆಸೆ ಇದ್ದರೂ ಸಂಬಂಧಿಕರು, ಸ್ನೇಹಿತರು, ಚಿತ್ರರಂಗದವರು, ಅಭಿಮಾನಿಗಳಿಗೆ ಪ್ರತ್ಯೇಕ ಊಟ ಹಾಕಿಸುವುದು ಕಷ್ಟ ಸಾಧ್ಯವಾಗಿತ್ತು. ಆದ್ದರಿಂದ ಮೈಸೂರಿನಲ್ಲಿ ಒಂದೇ ವೇದಿಕೆಯಲ್ಲಿ ಎಲ್ಲರಿಗೂ ಆಹ್ವಾನಿಸಿದ್ದರು. ಚಾಮುಂಡೇಶ್ವರಿ ಅಮ್ಮನ ಆಶೀರ್ವಾದ ಇರಲಿ ಎಂಬ ಕಾರಣಕ್ಕೆ ಚಾಮುಂಡೇಶ್ವರಿ ದೇವಸ್ಥಾನದ ಮಾದರಿಯಲ್ಲಿ ವೇದಿಕೆಯೊಂದನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಮದುವೆಯಲ್ಲಿ ದಕ್ಷಿಣ ಭಾರತ ಶೈಲಿಯ ಅದ್ಧೂರಿ ಊಟ ವ್ಯವಸ್ಥೆ ಮಾಡಲಾಗಿತ್ತು. ವಿಐಪಿ, ಸಿನಿಮಾದವರು, ಅಭಿಮಾನಿಗಳಿಗೆ ಪ್ರತ್ಯೇಕ ಬಡಿಸುವ ವ್ಯವಸ್ಥೆ ಇದ್ದರೂ ಎಲ್ಲರಿಗೂ ಒಂದೇ ಮಾದರಿಯ ಊಟದ ವ್ಯವಸ್ಥೆ ಮಾಡಲಾಗಿತ್ತು. 45 ಕೌಂಟರ್ಗಳಲ್ಲಿ ಊಟ ಸವಿದ ಜನತೆ ತಮ್ಮ ನೆಚ್ಚಿನ ನಾಯಕನ ವೈವಾಹಿಕ ಜೀವನ ಹಸನಾಗಿರಲೆಂದು ಹಾರೈಸಿದರು.